ವರದಿ Prashant S Nagnuri.
Public network T V Karnataka.
ಇವತ್ತು ಏನು ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ಒಂದು ಬೃಹತ್ ರೈತ ಜಾಗೃತ ಸಮಾವೇಶವನ್ನ ಏನು ಇಟ್ಕೊಂಡಿದ್ದೀವಿ. ಇವತ್ತ ಹುಕ್ಕೇರಿ ತಾಲೂಕಿಗೆ ಕೃಷಿ ಕೃಷಿ ಎ ಪಿ ಎಂ ಸಿ ಏನೋ ಒಂದು ಯಶಸ್ವಿ ಆಗಿದೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಇವತ್ತು ಕೃಷಿ ಮಾರುಕಟ್ಟೆ ವ್ಯಾಪಾರಸ್ಥರ ಸಹಕಾರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲರ ಸಹಕಾರದಿಂದ ಅದು ಯಶಸ್ವಿಯಾಗಿ ಇವತ್ತು ಕೃಷಿ ಮಾರುಕಟ್ಟೆ ಭರ್ಜರಿಯಾಗಿ ಇವತ್ತ ಎಲ್ಲರೂ ಒಕ್ಕಟ್ಟಾಗಿ ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಇಲ್ಲದ ಇವತ್ತು ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. ಅದು ಸಂತೋಷಕ್ಕಾಗಿ ಇವತ್ತ ಆ ರೈತ ಜಾಗೃತ ಸಮಾವೇಶನ ವ್ಯಾಪಾರಸ್ಥರು, ನಾವು ರೈತರೆಲ್ಲ ಕೂಡ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನು ಮುಂದಿನ ಹೆಜ್ಜೆ ಹುಕ್ಕೇರಿ ತಾಲೂಕಿನಲ್ಲಿ ಎರಡು ಡ್ಯಾಮ್ಗಳದಾವು. ಎರಡು ಡ್ಯಾಮ್ಗಳಿದ್ದು ಕೂಡ ಹುಕ್ಕೇರಿ ತಾಲೂಕಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಕುಡಿಲಿಕ್ಕೆ ನೀರಿಲ್ಲ, ದನಕರುಗಳಿಗೆ ಇಲ್ಲ, ನೀರು ಕೂಡ ಹಾಯಿಸ್ಲಿಕ್ಕೆ ನೀರಾವರಿ ಇಲ್ಲ. ಆ ಕಾರಣಕ್ಕಾಗಿ ಇನ್ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು, ರೈತ ಪರ ಹೋರಾಟಗಾರರು ಇರ್ಬೋದು, ತಮ್ಮದ ಎಲ್ಲರ ಮೀಡಿಯಾದ ಮುಖ ಸಹಕಾರದೊಂದಿಗೆ ನಾವು ಕೂಡ ಇನ್ನ ಈ ಭಾಗದ ನೀರಾವರಿ ಯೋಜನೆಗೆ ಹೆಚ್ಚಿನ ವಾದಿ ಕೊಟ್ಟು ನೀರಾವರಿ ಆಗುವವರೆಗೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಮಾಡ್ದತಿ. ಅದೇ ರೀತಿಯಾಗಿ ವಿದ್ಯುತ್ ಸಮಸ್ಯೆ ಇರ್ಬೋದು, ಇವತ್ತು ಬೆಲೆ ನಿಗದಿ ಇರಲಿ, ಹಲವಾರು ವಿಚಾರಗಳ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘ ನಿರಂತರ ಹೋರಾಟ ಮಾಡ್ದತಿ. ಅದಕ್ಕೆ ಈಗಾಗಲೇ ಐವತ್ತು ಹಳ್ಳಿ ಸಂಘಟನೆ ಆಗಿದಾವು ಇವತ್ತು ಹುಕ್ಕೇರಿ ಭಾಗದಾಗ. ಇನ್ನೂ ಕೂಡ ರಾಜ್ಯವ್ಯಾಪಿ, ಜಿಲ್ಲೆ ವ್ಯಾಪಿ ಲಕ್ಷಾಂತರ ಜನ ಇನ್ನು ಮುಂದೆ ಒಗ್ಗಟ್ಟಾಗಿ ರೈತರು ಬೆಳೆದ ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಪಡ್ಕೋವರೆಗೆ ಇವತ್ತು ರೈತ ಸಂಘ ಹೋರಾಟ ಮಾಡೋದು ಸರ್ಕಾರ ಜೊತೆ.
ಸರ್, ಈಗಾಗಲೇ ಡ್ಯಾಮಿನ ನೀರು ಬೇ ಸಾಕಷ್ಟು ಆ, ಕೈಗಾರಿಕೆಗಳಿಗೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇದೆ ನಮ್ಮ ಡ್ಯಾಮ್ ನೀರು. ಆ ಒಂದು ನೀರಿನ ಒಂದು ಹಿಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನೀವು ರೈತರ ಸಂಘಟನೆಯಿಂದ ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಿ?
ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘ ಏನು ಇವತ್ತು ಹುಬ್ಬಳ್ಳಿಗೆ ನೀರು ಕೊಡ್ತಾ ಇದ್ರು, ಅದು ಕೈಗಾರಿಕೆ ಕೊಡ್ತಕ್ಕಂಥ ಕೆಲಸವನ್ನ ಈ ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾ ಇದ್ರು, ಅದನ್ನು ತಕ್ಷಣ ಇಡೀ ಜಿಲ್ಲೆಯ ಎಲ್ಲ ರೈತರು, ಎಲ್ಲ ಮುಖಂಡರು ಸೇರಿ ತಕ್ಷಣ ಕಾಮಗಿರಿಯನ್ನು ಬಂದ್ ಮಾಡಿದೀವಿ. ಆ ಕಾಮಗಿರಿ ಬಂದ್ ಆಗುದಲ್ಲ, ಆ ಯೋಜನೆ ಸಂಪೂರ್ಣ ಸ್ಥಗಿತವನ್ನ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ, ರಾಜ್ಯದ ಮುಖ್ಯಮಂತ್ರಿ, ನೀರಾವರಿ ಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ತಕ್ಷಣ ಯೋಜನೆಯನ್ನು ವಾಪಸ್ ಪಡಿಬೇಕು. ಏನಾದ್ರೂ ಪಡೆದೇ ಹೋದ್ರ ಇವತ್ತೆಲ್ಲಿ ಡಿ ಕೆ ಶಿವಕುಮಾರ್ ಬರ್ತಾನೋ.
ಬದನೆಕಾಯಿ ಇರ್ಬೋದು, ಚವಳಿಕಾಯಿ ಇರ್ಲಿ, ಎಲ್ಲಾ ಕಾಯಿಪಲ್ಯಗಳು ಕೂಡ ಇವತ್ ನಾಲ್ಕು ತಿಂಗಳ ರೇಟ್ ಇಲ್ಲ. ಅದಾವನ್ರಿ ನೋಡ್ರಿ, ವಿಚಾರ ಮಾಡ್ರಿ. ಭೂಮಿ ಒಳಗ ಇವತ್ತು ಬಾಜಿ ಬೆಳಿಬೇಕಾದ್ರೆ ಎರಡು ದಿವಸನಾಗ ಬರ್ತಕ್ಕಂತ ಬಾಜಿ ಅಲ್ಲ, ಮಿನಿಮಮ್ ಎರಡು ತಿಂಗಳ ಕೆಲಸ ಮಾಡ್ಬೇಕು, ನಾಲ್ಕು ತಿಂಗಳು ಮಾಡ್ಬೇಕು, ಆರು ತಿಂಗಳು ಮಾಡ್ಬೇಕು. ಇಷ್ಟೆಲ್ಲ ಬೆವರಾಗತ್ತ ದುಡ್ದ ಇವತ್ತು ಬಾಜಿಗಳಿಗೆ ರೇಟ್ ಇಲ್ಲ. ಯಾಕ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮೂರು ಲಕ್ಷ ಬಜೆಟ್ದಾಗ ಎರಡು ಲಕ್ಷ ಬಜೆಟ್ ನಮಗ್ ತೆಗೆದಿಡ್ಬೇಕಾಗಿತ್ತು. ಎಲ್ಲಿ ಯಾವ ರಾಜ್ಯದಾಗ ಬಾಜಿ ಶಾರ್ಟೇಜ್ ಐತಿ, ಹೆಲಿಕಾಪ್ಟರ್ ಮುಖಾಂತರ ಅದನ್ನು ಹೋದ ಅಲ್ಲಿ ಹೋಗಿ ಇಲ್ಲಿ ಇರ್ತಕ್ಕಂಥ ರೈತರಿಗೆ ಆರ್ಥಿಕತೆ ಮಾಡಬೇಕಾಗಿತ್ತು. ಮಾಡ್ರಿ ಮಾಡ್ರಿ. ಯಾರೋ ಬಿಜೆಪಿನೂ ಮಾಡ್ಲಿಲ್ಲ, ಕಾಂಗ್ರೆಸ್ ಮಾಡ್ಲಿಲ್ಲ, ಜೆಡಿಎಸ್ ಮಾಡ್ಲಿಲ್ಲ, ಯಾವ ಪಕ್ಷಗಳು ಕೂಡ ಈ ಒಕ್ಕಲ್ತನ ಬದಲು ಗಂಭೀರ ಇಲ್ಲ. ಈ ದೇಶದ ಪ್ರಧಾನಮಂತ್ರಿ ಕೂಡ ದಿನನಿತ್ಯ ಊಟ ಮಾಡ್ತಾನೋ. ಈ ದೇಶದ ಪ್ರಧಾನಮಂತ್ರಿ ಸುಮಾರು ಹನ್ನೆರಡು ವರ್ಷದಿಂದ ಏನ್ ಹೇಳ್ರು? ಸ್ವಾಮಿನಾಥನ ವರದಿ ಜಾರಿಗೆ ತರ್ತೀವಿ, ನಿಮಗೆ ಎಲ್ಲಾ ರೇಟ್ಗಳನ್ನು ಡಬಲ್ ಮಾಡ್ತೀವಿ, ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳಂದ್ರೆ ನಾವು ಪಟ್ಟು ನೋವಾಗುವ ಸುಳ್ಳು ಹೇಳ್ತಾನಂತಂದ್ರ ಈ ಶಾಸಕರು ಇದು ದ್ವಾರದಿಲ್ಲ. ಸಮಸ್ಯೆಗಳಿದಾವೆ. ಫೈನಾನ್ಸ್ ಕಿರುಕುಳ ನೋಡ್ರಿ, ಫೈನಾನ್ಸ್ ಕಿರುಕುಳ ಇವತ್ತ ಹೇಳಬೇಕಾಕೈತಿ. ಫೈನಾನ್ಸ್ ರಾಜ್ಯದಾಗ ಫೈನಾನ್ಸ್ ಕಿರುಕುಳ ಹೆಚ್ಚಿಗೆ ಪ್ರಾರಂಭ ಆಗಿ ಬಹಳಷ್ಟ ಇವತ್ತು ರೈತರಿಗೆ ತೊಂದರೆ ಆಗಾಕೈತು. ಇಲ್ಲೇ ತುಕ್ಕಾನಟ್ಟಿ ನಾಗನೂರ್ ಗ್ರಾಮದಾಗ ಅಲ್ಲಿ ಭಾಗದಾಗ ಒಬ್ಬ ಈ ಬ್ಯಾಂಕಿನವ್ರು ಹೋಗಿ ಆ ಮನಿಯೊಳಗ ತಾಯಿ ಡಿಲಿವರಿ ಆಗೈತೆ ಅಂದ್ರು ಆ ಬ್ಯಾಂಕಿನವ್ ಕೇಳಿಲ್ಲ, ಆ ಮಣಿ ಇರ್ತ ಹೊರಗೆ ಹಾಕಿ ಅದನ್ನ ಬೀಗ ಹಾಕ್ತಕ್ಕಂತ ಕೆಲಸ ಮಾಡ್ತು. ಅವಾಗ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹೋಗಿ ಆ ಬೀಗ ಮುರಿದ ಆ ತಾಯಿನ ಮತ್ತ ಒಳಗ್ ಕಳಿಸಿ ಈಗ ರಾಜ್ಯವ್ಯಾಪಿ ಎಲ್ಲಾ ಕಡೆ ಅಲ್ಲಿ ಮಂಡ್ಯ ಮೈಸೂರು ಭಾಗದಾಗ ಎರಡು ಮೂರು ಜನ ರೈತರ ಆತ್ಮಹತ್ಯೆ ಆದ್ರ, ಇಬ್ರು ಮೂರು ಜನ ಆತ್ಮಹತ್ಯೆ ಆದ್ರ ಅಲ್ಲಿ ನಮ್ಮ ಪಚ್ಚೆಯಣ್ಣ ಮತ್ತು ವಿದ್ಯಾಸಾಗರ್ ರಾಮೇಗೌಡ ಅವರು ಮತ್ತು ಫಯಾಜ್ ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿ ಐದು ಲಕ್ಷ ರೂಪಾಯಿ ಬೆಂಗಳೂರಲ್ಲಿ ಮೀಟಿಂಗ್ ಕರೆದ ಇನ್ನು ಮುಂದೆ ಯಾವ ರಾಜ್ಯದಾಗಿರ್ತಕ್ಕಂಥ ಫೈನಾನ್ಸ್ಗಳ ಕಿರಿಕಿರಿ ಕೊಡಬಾರ್ದಂತೆ ಆದೇಶ ಮಾಡ್ರು. ಆಮೇಲೆ ಮಂಡ್ಯದಾಗ ಕೂಡ ಮರುದಿವಸ ಒಂದು ರೈತ ಆತ್ಮಹತ್ಯೆ ಆಯ್ತು. ಅಲ್ಲೂ ಕೂಡ ಹೋಗಿ ಆ ಕುಟುಂಬಕ್ಕೆ ಸಾಲ ಮನ್ನಾ ಮಾಡಿಸಿ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಸ್ತಕ್ಕಂಥದ್ದಾಯ್ತು. ಆಮೇಲೆ ಸುಗ್ರೀವಾಜ್ಞೆ ಪ್ರಕಾರ ಇಡೀ ರಾಜ್ಯವ್ಯಾಪಿ ಫೈನಾನ್ಸ್ ಕಿರುಕುಳನ್ನ ಬಂದ್ ಮಾಡ್ಬೇಕಂತೇಳಿ ಇವತ್ತು ಅದು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಾಗ ಈ ಫೈನಾನ್ಸ್ ಕಿರುಕುಳ ಬಂದಾಯ್ತು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹುಕ್ಕೇರಿ ರೈತರಿಗೆ, ಹುಕ್ಕೇರಿ ರೈತ ಮಕ್ಕಳಿಗೆ, ಹುಕ್ಕೇರಿ ರೈತ ತಾಯಂದಿರಿಗೆ ಜೈ ಜೈ.
ಜೈ ಜೈ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ನಮಸ್ಕಾರ.